ಇದು ರೆಡ್ ಮೂಸಂಬಿ. ಇಡೀ ಇಂಡಿಯಾದಲ್ಲಿ ನಿಮಗೆಲ್ಲ ಹುಡುಕಿರೋ ಈ ವೆರೈಟಿ ಸಿಗಲ್ಲ.
ಹ್ಞೂ
Seedless ಮೂಸಂಬೆ ಮೊದಲ ಬಾರಿಗೆ ಬಂದಿದೆ ನೋಡಿ.
ಮೂಸಂಬೆ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಬೆಳೆದಿರುವ ರಂಗಸ್ವಾಮಿ ಕ್ರೆಡಿಟ್.
ಈಲ್ಡಿಂಗ್ ನೋಡಿ, ನೋಡಿ ಗಿಡದ ಈಲ್ಡಿಂಗ್ ನೋಡಿ ಹೆಂಗಿದೆ.
ನೋಡಿ, ಇದು ಮಾಮೂಲಿ ಮೂಸಂಬೆಗಿಂತ ಪ್ರತಿಯೊಂದು ಹಣ್ಣು
ಪ್ರತಿಯೊಂದು ಗಿಡದಲ್ಲಿ ಈಲ್ಡಿಂಗ್ ಹೆಂಗಿದೆ, ಅಷ್ಟು ಜ್ಯೂಸ್ ಇರುತ್ತೆ, ಅಷ್ಟು ಟೇಸ್ಟಿ ಇರುತ್ತೆ, ಒಂದೂ ಬೀಜ ಇಲ್ಲ.
ಭಾರಿ ಸ್ವೀಟಿದೆ ಸರ್.
ನನ್ನ ಉದ್ದೇಶ ಇಷ್ಟೇ, ನಾನೊಬ್ಬನೇ ಬೆಳಿಬೇಕು ಅಂತನೂ ಏನಿಲ್ಲ, ಇದನ್ನು ಎಲ್ರಿಗೂ ರೆಡಿ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಇದು ಒಂದು ಅದ್ಭುತವಾದ ಒಂದು ವೆರೈಟಿ ನನಗೆ ಸಿಕ್ಕಿರೋದಕ್ಕೆ ನನ್ನ ಪುಣ್ಯ.
ಹ್ಞೂ
ಮನೆಗೆ ಒಂದು ಗಿಡ ಹಾಕೊಂಡ್ರೆ ಸಾಕು, ಈ ಬೇಸಿಗೆಯಲ್ಲಿ ಬರ್ತದೆ.
ನಿಮ್ಮ ಮನೆ ಹೌದು. ಹ್ಞೂ
ಬೇರೆ ಮೂಸಂಬಿಗೂ ಇದಕ್ಕೂ ಕಂಪೇರೇ ಮಾಡೋಕ್ಕೆ ಬರೋಂಗಿಲ್ಲ.
1 to double rate ಅಂತೀರಿ.
ಕಲರಲ್ಲಿ, ಆ ಟೇಸ್ಟು, ಜ್ಯೂಸು ಎಲ್ಲದರಲ್ಲೂ ಗ್ಲಾಸಲ್ಲಿ ಹಾಕಿ ನೋಡಿ, ಈ ಕಲರೇ ಒಂದು ಅದ್ಭುತ.
ಹ್ಞೂ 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 ಇದು ಹ್ಞೂ
ಬೇರೆ ಕಮರ್ಷಿಯಲ್ ಮೂಸಂಬಿಗಿಂತನೂ ನಂಬರ್ 1 ಇದೆ.
ಹ್ಞೂ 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 ಹ್ಞೂ
ಇದೇ ಬೆಳೆ ಮುಂದೆ ಎಲ್ಲ ಕಡೆ ಸಿಗಂಗಾಗತ್ತೆ. ಇದು ಅದ್ಭುತವಾದ ಒಂದು ವೆರೈಟಿ.
ವೆರೈಟಿ.
ಈ ವೆರೈಟಿನ ರೈತರು ಎಲ್ಲರೂ ಇಷ್ಟಪಡ್ತಾರೆ.
ರಂಗಣ್ಣ, ಈ ಬಯಲುಸೀಮೆಯವರಿಗೆ ನೀವೊಂದು ವಿಶೇಷವಾದ ಒಂದು ತಳಿ ಇದೆ, ವಿಶೇಷವಾದ ತಳಿ ಇದೆ, ಲಾಸ್ಟಿಗೆ ಹೇಳ್ತೀನಿ, ಲಾಸ್ಟಿಗೆ ಹೇಳ್ತೀನಿ, ನಮ್ಮ ಕ್ಯೂರಿಯಾಸಿಟಿಲೇ ಇಟ್ಟರೆ ಏನು ಅಂಥ ವಿಶೇಷ?
ಇದು ಒಂದು ಮೂಸಂಬಿ ಸರ್. ಇದು ನೋಡಿ, ಇದು
ಹಾಂ, ಮೂಸಂಬೆ. ಹ್ಞೂ
ಈ ಮೂಸಂಬಿ ಹೆಂಗಿರುತ್ತೆ ಹಂಗೆ ಗ್ರೀನ್ ಇರುತ್ತೆ ನೋಡಿದ್ರಲ್ಲ, ಹಾಂ, ಗ್ರೀನೇ ಇರುತ್ತೆ.
ಹಾಂ, ಈಗ ಒಂಚೂರು ಪಟ್ಟೆ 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 ಎಲ್ಲ ಇದೆ. ಹ್ಞೂ
ಇದೇನಂದರೆ ರೆಡ್ ಕಲರ್ ಮೂಸಂಬಿ.
Redcoulormousambi, ರೆಡ್ ಕಮಲ್ ಲಿಂಬೆಹಣ್ಣು ನೋಡಿದ್ವಿ, ರೆಡ್ ಕಮಲ್ ಮೂಸಂಬೆ.
ಹೌದು, ರೆಡ್ ಅಲ್ಲ ಅದು ಪಿಂಕ್ ಅದು, ಇದು ರೆಡ್ ಮೂಸಂಬಿ.
ಹಾಂ, ರೆಡ್ ಮೂಸಂಬೆ ಇಲ್ಲ, ಕುಯ್ದ ಮೇಲೆ ಸರಿ ನಾವು ನಂಬೋದು.
ನಂಬ್ತೀರಾ? ಕೊಯ್ಯೋಣ.
ಹ್ಞೂ ಹ್ಞೂ
ಹಾಂ, ಪ್ರಸನ್ನ ಅವರಿಗೆ ನಂಬಿಸಲಿಕ್ಕೋಸ್ಕರ ಕೊಯ್ತಾ ಇರೋ ಮೂಸಂಬಿ.
ಹ್ಞೂ
ಜ್ಯೂಸ್ ಅರ್ಧ ಚೆಲ್ಲೋಯ್ತು, ಆದರೂ ಪರವಾಗಿಲ್ಲ.
ಹ್ಞೂ ಹಾಗೆ.
ಹಿಂಗೇನಾರು ಮಾಡ್ಬೇಕಾ, ಹಂಗೆ ಓಪನ್ ಮಾಡ್ಬೇಕಾ? ಶಿವಮಂತ್ರ ಗಾಳಿ.
ಹ್ಞೂ ಸೂಪರ್ ಇದೆ ಸರ್, ಸೂಪರ್ ಇದೆ.
ಮೂಸುಂಬಿನ ಚಕ್ಕೋತಾನ ಏನು ಹೇಳಿ
ಹ್ಞೂ ಮೂಸಂಬೆ.
ನೋಡಿ, ಟೇಸ್ಟ್ ನೋಡಿ.
ಹ್ಞೂ ಭಾರಿ ಸ್ವೀಟಿದೆ ಸರ್.
ಇಡೀ ಇಂಡಿಯಾದಲ್ಲಿ ನಿಮಗೆಲ್ಲ ಹುಡುಕಿರೋ ಈ ವೆರೈಟಿ ಸಿಗಲ್ಲ.
ಹ್ಞೂ ಇದು ಬೀಜ ಇದೆಯಾ?
ಸ್ವೀಟ್ ಒಂದು, ಹಾಂ, ನಥಿಂಗ್, ಯಾವುದೇ ಕಾರಣಕ್ಕೂ ಬೀಜ ಇಲ್ಲ.
ಬೀಜನೇ ಇಲ್ಲ. ಹೌದಾ?
ಹೌದು,
ಓ,
ಆಯಿತು. ಅದನ್ನು ನಂಬ್ತೀರಾ ಇಲ್ಲ ತೋರಿಸ್ಬೇಕಾ?
ಅದನ್ನು ತೋರಿಸಿ, ಅದನ್ನು.
ತೋರಿಸ್ಬೇಕಾ? ಓಕೆ ನೋಡಿ,
ವೇ ಸೂಪರ್, ವೆರಿ ಸೂಪರ್. ಏನು ಸರ್ ಇದು? ಬೀಜನೂ ಇಲ್ಲ.
ನೋಡಿ, ಆಯಿತು.
ಹಾಂ, ಬೀಜದಲ್ಲಿ ಲಿಂಬೆ ತೋರಿಸಿದ್ರಿ, ರೆಡ್ ಲೆಮನ್ ತೋರಿಸಿದ್ರಿ, ಈಗ ಸೀಡ್ಲೆಸ್ ಮೂಸಂಬೆ.
ಹೌದು ಹೌದು, Seedless ಮೂಸಂಬೆ ಮೊದಲ ಬಾರಿಗೆ ಬಂದಿದೆ ನೋಡಿ.
ಮೂಸಂಬೆ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಬೆಳೆದಿರುವ ರಂಗಸ್ವಾಮಿ ಕ್ರೆಡಿಟ್.
ಈಲ್ಡಿಂಗ್ ನೋಡಿ, ನೋಡಿ ಗಿಡದ ಈಲ್ಡಿಂಗ್ ನೋಡಿ ಹೆಂಗಿದೆ.
ನೋಡಿ, ಇದು ಮಾಮೂಲಿ ಮೂಸಂಬೆಗಿಂತ ಪ್ರತಿಯೊಂದು ಹಣ್ಣಿನ ತುದಿ ಮಧ್ಯದಲ್ಲೊಂದು ಅದಕ್ಕೊಂದು ಹೋಲು.
ಪ್ರತಿಯೊಂದು ಗಿಡದಲ್ಲಿ ಈಲ್ಡಿಂಗ್ ಹೆಂಗಿದೆ. ಹೌದು, ಇದು ತುಂಬ ಅದ್ಭುತವಾದ ಒಂದು ವೆರೈಟಿ ಸರ್ ಇದು. ಇದನ್ನು ನಾನು ತುಂಬ ಜನ ಬಯಲುಸೀಮೆರಿಗೆ ಹೇಳ್ತೀನಿ. ಏನು ಮಹಾರಾಷ್ಟ್ರದಲ್ಲಿ ಕಿತ್ಲೆಹಣ್ಣು ಬೆಳೀತಾ ಇದ್ದಾರೆ, ಗುಜರಾತು ಮತ್ತು ಈ ಅನಂತಪುರ ಡಿಸ್ಟಿಕ್ ಎಕ್ಸ್ಪೆಷಲಿ ಸಿಟ್ರಸ್ಸಿಗೆ ಅವ್ರು ಫೇಮಸ್.
ಹ್ಞೂ ಹ್ಞೂ ಹೌದೌದು ಹೌದು
ಅದ್ಭುತ ಕಲರ್ ನೋಡಿ.
ಹೌದು ಹೌದು
ಈ ಹಣ್ಣು ಆ 200 ರೂಪಾಯಿ ದುಡ್ಡು ಕೊಟ್ಟರು ವರ್ತಿದೆ.
ವರ್ತಿದೆ.
ಅಷ್ಟು ಜ್ಯೂಸ್ ಇರುತ್ತೆ, ಅಷ್ಟು ಟೇಸ್ಟಿ ಇರುತ್ತೆ, ಒಂದೂ ಬೀಜ ಇಲ್ಲ.
ಹೌದು, ಒಂದೇ ಒಂದು ಬೀಜ ಇಲ್ಲ.
ಹ್ಞೂ
ಹ್ಞೂ ನೋಡಿ ಹೆಂಗಿದೆ ಇಳುವರಿ.
ಹ್ಞೂ
ಈ ವೆರೈಟಿ ನೀವು ಹೆಂಗೆ ತಂದ್ರಿ, ಎಲ್ಲಿಂದ ತಂದ್ರಿ? ಹಾಂ ಹ್ಞೂ
<laughs> ಹೆಂಗೋ ಬಂದಿದೆ, ದೇವ್ರ ದಯದಿಂದ ನನಗೆ ಸಿಕ್ಕಿದೆ.
ಹ್ಞೂ
ಇದನ್ನು ನನ್ನ ಉದ್ದೇಶ ಇಷ್ಟೇ, ನಾನೊಬ್ಬನೇ ಬೆಳಿಬೇಕು ಅಂತನೂ ಏನಿಲ್ಲ.
ಹ್ಞೂ ಹ್ಞೂ
ಇದನ್ನು ಎಲ್ರಿಗೂ ರೆಡಿ ಮಾಡಿಕೊಡ್ತೀನಿ.
ಹ್ಞೂ
ಯಾರ್ಯಾರು ಬೆಳೆಯೋಕ್ಕೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಬಂದು ನನ್ನ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ ಹ್ಞೂ
ನಾನು ದಯವಿಟ್ಟು ಈ ವೆರೈಟಿನ ನಿಮ್ಗೆಲ್ರಿಗೂ ಕೊಡ್ತೀನಿ.
ಖಂಡಿತ.
ಎಲ್ಲರೂ ಒಟ್ಟಿಗೆ ಬೆಳೆಯೋಣ, ಒಟ್ಟಿಗೆ ನಮ್ಮ ದೇಶಕ್ಕೆ ಹಂಚೋಣ.
ಹೌದು. ಹ್ಞೂ
ಇದು ಒಂದು ಅದ್ಭುತವಾದ ಒಂದು ವೆರೈಟಿ ನನಗೆ ಸಿಕ್ಕಿರೋದಕ್ಕೆ ನನ್ನ ಪುಣ್ಯ.
ಹ್ಞೂ ನಿಮ್ಮ 3 ವರ್ಷದ ಫಲ ಇವತ್ತು.
ಮೂರಲ್ಲ, ಇದರಿಂದ ಇನ್ನೂ ಭಾಳ ವರ್ಷದ ಫಲ ಇದೆ.
ಹಾಂ
ಇದೆಲ್ಲ 3 ವರ್ಷದಲ್ಲೇ ಆಗುವಂಥದ್ದಲ್ಲ.
ಹ್ಞೂ
3 ಗಿಡ ನೆಟ್ಟು 3 ವರ್ಷ ಆಗಿದೆ.
ಅದೇ ಅದೇ.
ಇದು ವೆರೈಟಿ ತರಲಿಕ್ಕೆ ಕಷ್ಟ, ಹಲವಾರು ವರ್ಷ, ಹತ್ತಾರು ವರ್ಷಗಳ ಫಲವಾಗಿ ಈ ವೆರೈಟಿ ಸಿಕ್ಕಿದೆ.
ಹಾಂ ಹಾಂ ಈ ವರ್ಷ ಸಿಕ್ಕಿದೆ, ಈ ವರ್ಷದಿಂದ ಫಲ ಬರ್ತಾಯಿದೆ.
ಹೌದು.
ತುಂಬ ಧನ್ಯವಾದಗಳು ರಂಗಣ್ಣವರೇ.
ಹ್ಞೂ
ಈ ವೆರೈಟಿನ ಮೂಸಂಬಿ ಬೆಳೆದು ಎಲ್ಲ ರೈತರು, ಸಣ್ಣ ಅತಿ ಸಣ್ಣ ರೈತರು ಕೂಡ ಬೆಳೆದು, ಮನೆ ಸುತ್ತಮುತ್ತ ಬೆಳೆದು ಅವ್ರ ಪಾಡಿಗೆ ಅವರು ಹಣ್ಣನ್ನು ಮಾರ್ಕೆಟ್ ಮನೆ.
ಮನೆಗೆ ಒಂದು ಗಿಡ ಹಾಕ್ಕೊಂಡ್ರೆ ಸಾಕು ಸರ್, ಮನೆಗೆ ಒಂದು ಗಿಡ ಹಾಕ್ಕೊಂಡ್ರೆ ಸಾಕು.
ಹೌದು.
ಈ ಬೇಸಿಗೆಯಲ್ಲಿ ಬರ್ತದೆ ತುಂಬ.
ಹ್ಞೂ
ಇದು ನಾವೆಲ್ಲೂ ಈಗ ಬೇಸಿಗೆಯಲ್ಲಿ ಹಣ್ಣೇ ಸಿಗಲ್ಲ, ಅಂಥ ಕಾಲದಲ್ಲಿ ಒಳ್ಳೆ ಹಣ್ಣು ಸಿಕ್ಕಿದೆ.
ಹೌದು ಹೌದು. ಈ ಮೂಸಂಬಿ ಗಿಡನ ನಾವು ಎಷ್ಟು ಸ್ಪೇಸಿಂಗಲ್ಲಿ ಹಾಕ್ಬೇಕು ರಂಗಣ್ಣವರೇ?
ಸೇಮ್ ಸರ್, 10 by 10, 10 by 10 ಹಾಕ್ಕೊಳ್ಳಿ.
10 by 10. ಹಾಂ
ಮತ್ತು ಏನೂ ಇಲ್ಲ, ಇದಕ್ಕೆ ಅಷ್ಟು ಕೀಟಬಾಧೆ ಇಲ್ಲ. ನೋಡಿ ಗಿಡ ನೋಡಿ ಎಷ್ಟು, ಹಾಂ, ಒಂದು ಚುಕ್ಕೆ ಇಲ್ಲ, ಒಂದು ರೋಗ ಇಲ್ಲ.
ಹೌದು, ಒಂದೇ ಒಂದು ಎಲೆ ಕೂಡ ಏನಾಗಿಲ್ಲ. ಎಷ್ಟು ಗ್ರೀನಿಶ್ ಇದೆ.
ಹೌದು, ಗ್ರೀನಿಶ್ ಇದೆ, ತುಂಬ ಅದ್ಭುತವಾಗಿ ಬರುತ್ತೆ.
ನಿಮ್ಮ ಮೆಕಡಮಿಯಾ ಟೈಪ್ ಗ್ರೀನ್ ಇದೆ.
ಹೌದು, ಇಲ್ಲ ನಮ್ಮ ಕರ್ನಾಟಕಕ್ಕೆ ಇದು ಅಡ್ಜಸ್ಟ್ ಆಗಿದೆ ಸರ್.
ಹ್ಞೂ
ದಯವಿಟ್ಟು ಎಲ್ಲರೂ ಇದನ್ನು ಹಾಕ್ಕೊಂಡು ಬೆಳೀರಿ.
ಹ್ಞೂ
ಒಂದು ಒಳ್ಳೆ ಅದ್ಭುತವಾದ ಒಂದು ವೆರೈಟಿ ನಮ್ಮ ಕೈಯಲ್ಲಿದೆ
ಇದು ಒಂದು ಎಕರೆಗೆ ನಿಮ್ಮ ಅನಿಸಿಕೆ ಪ್ರಕಾರ ಏನು ಲಾಭ ಆಗ್ಬೋದು?
ಸರ್. ಅದೇನೇ ಸರ್, ಈ ಎಕರೆಗೆ 400 ಗಿಡ ಹಾಕ್ಬೋದು ಇದು.
ಹ್ಞೂ
ಈಗ ಬೇರೆ ಮೂಸಂಬಿಗೂ ಇದಕ್ಕೂ ಕಂಪೇರೇ ಮಾಡೋಕ್ಕೆ ಬರೋಂಗಿಲ್ಲ.
1 to double ರೇಟ್ ಅಂತೀರಿ.
ಹಾಂ, ಕಲರಲ್ಲಿ, ಹಾಂ, ಆ ಟೇಸ್ಟು, ಜ್ಯೂಸು ಎಲ್ಲದರಲ್ಲೂ.
ಹ್ಞೂ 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 ಇದು ಫುಲ್ ಇನ್ನೂ ಹಣ್ಣಾಗಿಲ್ಲ, ಕಲರ್ ಬಂದಿಲ್ಲ, ಅಂಥದ್ರಲ್ಲೇ ಸ್ವೀಟ್ ಇದೆ.
ಹೌದು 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 ಹೌದು.
ಇನ್ನು ಫುಲ್ ಹಣ್ಣಾದರೆ ಹೆಂಗಿರ್ಬೋದು ಇದು?
ಇಲ್ಲ, ಅದ್ಭುತವಾದಂಥ ಒಂದು ವೆರೈಟಿ ಸಿಕ್ಕಿದೆ.
ಹಾಂ ಹ್ಞೂ ಹ್ಞೂ
ಅದನ್ನೇ ನಾನು ಹೇಳ್ತಾ ಇರೋದು. ಏನಿಲ್ಲ ಅಂದ್ರೂ ಸರಿ, ಒಂದು ಗಿಡಕ್ಕೆ 1,000 ರೂಪಾಯಿ ಸಿಕ್ಕಿದ್ರೂ ಜನಕ್ಕೆ 4 ಲಕ್ಷ ರೂಪಾಯಿ ಸಿಗುತ್ತೆ ಒಂದು ಎಕರೆಗೆ.
ಹ್ಞೂ ಹ್ಞೂ
ಇದಕ್ಕಿಂತ ಉತ್ತಮವಾದ ಬೆಳೆ ಇನ್ನೊಂದಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಖಂಡಿತ. ಯಾವ ಥರ ನೆಡಬೇಕು ಸರ್ ಇದನ್ನು?
ಏನಿಲ್ಲ, ಇದು ನಾವು ಕಸಿ ಮಾಡಿದ ಗಿಡಗಳನ್ನೇ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೀವು ತೊಗೊಂಡೋಗಿ 2 by 2, 2 by 2 ಗುಂಡಿ ಹೊಡೆದು 10 by 10 ಅಂತರದಲ್ಲಿ ಗಿಡ ನಾಟಿ ಮಾಡಿದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ನೆಡ್ಬೇಕಾರೆ ಕೊಟ್ಟಿಗೆ ಗೊಬ್ಬರ ಒಂದು ಬುಟ್ಟಿ ಹಾಕಿ ನೆಟ್ಟರೆ ಸಾಕು.
ಹ್ಞೂ ಹ್ಞೂ
ಬೇರೆ ಏನು ಮೇಂಟೆನೆನ್ಸ್ ಇಲ್ಲ.
ಹ್ಞೂ
ನಾವು ಇದನ್ನು ಡ್ರಿಪ್ ಮಾಡಿದ್ದೀವಿ ಸರ್, ನೀವು ಡ್ರಿಪ್ ಮುಖಾಂತರ ನೀರು ಕೊಡ್ಬೋದು ಅಷ್ಟೆ.
ಹ್ಞೂ ಸರ್, ಇದು ನೀವು ಈಗ ಈ ವೆರೈಟಿನ ಮಾರ್ಕೆಟ್ಗೆ ಯಾವ ಥರ ಮಾಡ್ಬೋದು ಅಂತ ನಿಮ್ಮ ಒಂದು ಅನಿಸಿಕೆ?
ಇಲ್ಲ, ಅದನ್ನೇ ಹೇಳಿದ್ದಲ್ಲ, ಬೇರೆ ಎಲ್ಲ ಕೆಜಿ ಲೆಕ್ಕ ಕೊಡ್ತಾರೆ.
ಹ್ಞೂ
ಅದನ್ನು ನಾವು ಇದನ್ನು ಕೆಜಿ ಲೆಕ್ಕಕ್ಕೆ ರೆಡಿ ಇಲ್ಲ.
ಹಾಂ ಎಲ್ಲರಿಗೂ ಹೊಸದು.
ಯಾಕೆಂದರೆ 1 kg ಮೂಸಂಬಿ ಹಣ್ಣು ತೊಗೊಂಡು ಆ ಜ್ಯೂಸು ಒಂದೇ, ಇದು ಒಂದು ಹಣ್ಣಲ್ಲಿ ಸಿಗೋ ಜ್ಯೂಸು ಒಂದೇ.
ಹಾಂ ಹಾಂ.
ಇದನ್ನು ಒಂದು ಗ್ಲಾಸಲ್ಲಿ ಹಾಕಿ ನೋಡಿ, ಈ ಕಲರೇ ಒಂದು ಅದ್ಭುತ, ಮತ್ತು ಟೇಸ್ಟು ಅಷ್ಟೇ ಅದ್ಭುತವಾಗಿದೆ.
ಹ್ಞೂ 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 ಹೌದು ಹೌದು,
ಬೀಜ ಇಲ್ಲ. ನೀವು ಬೇರೆ ನಿಂಬೆಹಣ್ಣು ತೊಗೊಂಡ್ರೆ ಅದಕ್ಕೆ ಸಕ್ಕರೆನೇ ಜಾಸ್ತಿ ಹಾಕಬೇಕು, ಇದಕ್ಕೆ ಏನೂ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆ.
ಖಂಡಿತ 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 ಖಂಡಿತ.
ಹಾಗಾಗಿ ಇದು ಟೇಬಲ್ ಪರ್ಪಸ್ ಮೂಸಂಬಿ ಅಂತೇಳಿ, ಟೇಬಲ್ ಪರ್ಪಸ್ ಅಂತ.
ಹಾಂ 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 ಹ್ಞೂ
ನಾವು ಬೇರೆ ಕಮರ್ಷಿಯಲ್ ಮೂಸಂಬಿಗಿಂತನೂ ನಂಬರ್ 1 ಇದೆ.
ಹ್ಞೂ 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 ಹ್ಞೂ
ಇದೇ ಬೆಳೆ ಮುಂದೆ ಎಲ್ಲ ಕಡೆ ಸಿಗಂಗಾಗತ್ತೆ. ಇದು ಅದ್ಭುತವಾದ ಒಂದು ವೆರೈಟಿ.
ವೆರೈಟಿ.
ಈ ವೆರೈಟಿನ ರೈತರು ಎಲ್ಲರೂ ಇಷ್ಟಪಡ್ತಾರೆ.
ಹೌದು, ಯಾಕೆಂದರೆ ಎಲ್ಲ ಮೂಸಂಬಿಗಳು ಫುಲ್ ಹಣ್ಣಾದರೂ ಕೂಡ ಹುಳಿ ಇರ್ತವೆ. ಇದು ಕಾಯಿ ಇರುವಾಗಲೇ ಇಷ್ಟು ಸ್ವೀಟ್ ಇದೆ ಅಂದರೆ ಇದು ಹಣ್ಣಾದ್ಮೇಲೆ ಇನ್ನೆಷ್ಟು ಸ್ವೀಟ್ ಇರ್ಬೋದು.
ಹೌದೌದು ಹೌದು, ಖಂಡಿತ.
ಖಂಡಿತ ಒಳ್ಳೆ ಫ್ಯೂಚರ್ ಇದೆ ಅಂತ ನನಗೆ ಅನಿಸುತ್ತೆ.
ಎಸ್, 100%.
ಏನಣ್ಣ, ನಾನು ಇಲ್ಲಿ ಈ ಮೂಸಂಬಿ ನೋಡಿ ಮೇಲೆ ಹೇಳೋ ಒಂದು ಸಣ್ಣ ಸಣ್ಣ ಈ ಏನು ಉದ್ಯೋಗ ಇಲ್ದಿರೋ ರೈತರ ಮಕ್ಳಿಗೆ ಹೇಳ್ತಿರೋದು ಇದೆ, ಇಂಥದ್ದು ಹೊಸ ಹೊಸ ಬೆಳೆ ಬೆಳೀರಣ್ಣ. 10 ಗುಂಟೆ ಜಾಗದಲ್ಲಿ ಹಾಕೊಂಡ್ರು ಕೂಡ ನೀವು ಎಲ್ಲೋ ಹೋಗ್ಬಿಡ್ತೀರ ಸರ್. ಈಗ ಪ್ರತಿಯೊಂದು ಶುಗರ್ ಪೇಷಂಟಿಂದ ಹಿಡಿದು ಎಲ್ಲರಿಗೂ ಮೂಸಂಬಿ ಹಣ್ಣೇ ಹೇಳ್ತಾರೆ ಡಾಕ್ಟ್ರು, ತಿನ್ನಲಿಕ್ಕೆ ಮೂಸಂಬಿ ಹಣ್ಣು ತಿನ್ನಿ, ಮೂಸಂಬಿ ಹಣ್ಣು ತಿನ್ನಿ ಅಂತ.
ಹೌದು ಹೌದು ಹೌದು,
ಖಂಡಿತ ಇದು ಅಂಥ ಜಾಗದಲ್ಲಿ ಇದೇನಾದ್ರು ಭರ್ತಿ ಮಾಡಿದ್ರೆ ಪೂರೈಸೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾಗ್ಪುರದಿಂದ ಬರ್ತಾಯಿದೆ ನಮ್ಮ ಕರ್ನಾಟಕಕ್ಕೆ. ಅದು ಅಲ್ಲಿಂದ ಇಲ್ಲಿ ಬರುವಾಗ ಆ ಹಣ್ಣು ಏನೋ ಒಳ್ಳೆ ಇದಂಗಾಗಿರ್ತದೆ, ಏನೋ ಜಬ್ ಜಬ್ಬಾಗಿರ್ತದೆ. ಅಂಥ ಹಣ್ಣೇ ನಮಗೆ ತಿನ್ನೋಕ್ಕಾಗಲ್ಲ. ಇಂಥ ಫ್ರೆಶ್ ಹಣ್ಣು ಕೊಟ್ಟರೆ ಯಾರು ಕೊಟ್ಟರು ಇದನ್ನು ಆರಾಮ್ಸೆ ತಿಂತಾರೆ. ಏನು ರಂಗಣ್ಣರೇ?
100% ಸರ್. ತುಂಬ ಒಳ್ಳೆಯ ಬೆಳೆ, ತುಂಬ ಒಳ್ಳೆಯ ವೆರೈಟಿನ ತಂದಿದ್ದಕ್ಕಾಗಿ ನನಗೆ ಹೆಮ್ಮೆ ಇದೆ ಸರ್.
ಹ್ಞೂ ಹ್ಞೂ ಖಂಡಿತ ಖಂಡಿತ. ಇಂಥ ವೆರೈಟಿಗಳನ್ನ ತುಂಬ ನಿಮಗೆ ತರುವಂಥ ದೇವ್ರ ಶಕ್ತಿ ಕೊಡಲಿ ಅಂತೇಳಿ ಈ
ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ವೆರೈಟಿಗಳನ್ನು ಇದೇ ವಿಡಿಯೋದ ಮುಖಾಂತರ ರೈತರಿಗೆ ತೋರಿಸ್ತೀವಿ.
<laughs> ಖಂಡಿತ.